ನಮಸ್ಕಾರ. ನಾನು ಈಗ ನಿಮಗೆ ಈ ಒಂದು ವಿಡಿಯೋದಲ್ಲಿ ರೇಷಿಯೋ ಡಿಸಿಡೆಂಡಿ ಮತ್ತು ಆಬಿಟರ್ ಡಿಕ್ಟಾ ಬಗ್ಗೆ ಹೇಳುವನಿದ್ದೀನಿ. ರೇಷಿಯೋ ಡಿಸಿಡೆಂಟಿ ಅಂದರೆ ಏನು ಅಂತ ನಾವು ನೋಡೋದಾದರೆ, the meaning of ratio decidendi I have written. Literal meaning. What is the literal meaning of ratio decidendi ಅಂತ ಹೇಳೋದಾದರೆ, it can be told as reason for decision. ಈ ಒಂದು ತೀರ್ಪಿಗೆ ಬರಲಿಕ್ಕೆ ಇದು ಕಾರಣ ಅಂತಕ್ಕಂಥದ್ದು. It refers to the principle of law. ಅದು ಕಾನೂನಿನ ತತ್ವವನ್ನು ಹೇಳ್ತದೆ, on which judicial decisions are based. It is the binding part. ನೋಡಿ, ನೆನ್ಪಿಟ್ಕೊಳ್ಳಿ, obiter dicta is not a binding part, but ratio decidendi is a binding part of a precedent which must be followed in later cases. ನಂತರದ ಪ್ರಕರಣಗಳಲ್ಲಿ ಇದನ್ನು ನಾವೇನು ಮಾಡಬೇಕಾಗುತ್ತೆ? ಪಾಲಿಸಬೇಕಾಗ್ತದೆ. ತೀರ್ಪಿನ ಕಾರಣ ಅಂದರೆ ಅದಕ್ಕೆ ನಾವು ರೇಷಿಯೋ ಡಿಸಿಡೆಂಡಿ ಅಂತೀವಿ. ಕಾನೂನಿನ ತತ್ವದ ಆಧಾರದ ಮೇಲೆ ನಾವು ಇದನ್ನು ನಿರ್ಧರಿಸಲಾಗ್ತದೆ. ಪೂರ್ವ ನಿದರ್ಶನದ ಬಾಧ್ಯತೆಯ ಅಂಶ ಮುಂದಿನ ಪ್ರಕರಣಗಳಲ್ಲಿ ಅದನ್ನು ಪಾಲಿಸಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. This is very very important. Then ಇದರ ಪ್ರಾಮುಖ್ಯತೆಗಳನ್ನು ನಾವು ನೋಡೋದಾದರೆ, provide certainty and authority to judicial decisions. ಒಂದು ಡಿಸಿಷನನ್ನು ಕೆಳ ಹಂತದ ಕೋರ್ಟ್ಗಳು ಕೊಟ್ಟು ಅಂದರೆ, ಅದರ ಫ್ಯಾಕ್ಟ್ಗಳು ಸೇಮ್ ಇದ್ವು ಅಂದರೆ, ಅದಕ್ಕೆ ಸಂಬಂಧಪಟ್ಟಂತಹ ಕೇಸ್ನ ಸೈಟೇಷನ್ ಮಾಡಿ ಅದರ ಪ್ರಕಾರ ಜಜ್ಮೆಂಟ್ ಕೊಡ್ತಾರೆ. ಆದರೆ ಇದರಿಂದ ಏನು ರೇಷಿಯೋ ಡಿಸಿಡೆಂಡಿಯಿಂದ ಅನುಕೂಲ ಏನು ಅಂತಂದರೆ, ಒಂದು ಜಜ್ಮೆಂಟು ನೂರಾರು ಪೇಜ್ ಇರುತ್ತೆ, ಅದರಾಗ ಜಡ್ಜ್ಗಳು ಅನೇಕ ವಿಷಯಗಳನ್ನು ಬರೆದಿದ್ದಾರೆ. ಆದರೆ ಅಲ್ಟಿಮೇಟ್ಲಿ ತೀರ್ಪು ಕೊಡಬೇಕಾದ್ರೆ ಏನು ತತ್ವ ಅನುಸರಿಸಿದಾರಲ್ಲ, ಅದು ರೇಷಿಯೋ ಡಿಸಿಡೆಂಟಿ. ಉಳಿದ ಎಲ್ಲ ಭಾಗಗಳು ಬೇರೆ ಬೇರೆ ವಿಷಯವನ್ನು ಹೇಳಿರ್ತಾರೆ, ಅವಕ್ಕೆಲ್ಲವಕ್ಕೂ ಪಾಸಿಂಗ್ ರಿಮಾರ್ಕ್ಸ್ ಅಂತಾರೆ. ಅದಕ್ಕೆ ಆಬಿಟರ್ ಡಿಕ್ಟಾನು ಅಂತಾರೆ. ಅದಕ್ಕೇನಂತಾರೆ? ಆಬಿಟರ್ ಡಿಕ್ಟಾನು ಅಂತಾರೆ. In a particular judgment, what is binding is ratio decidendi, but not obiter dicta. It contributes to the development of law, creating general principles. ಏನಾಗುತ್ತೆ, ಒಂದು ತತ್ವ ಜಾರಿ ಆಯ್ತಂದ್ರೆ ಆಮೇಲೆ ಎಲ್ಲ ಕೋರ್ಟ್ಗಳು ಅದನ್ನೇ ಪಾಲನೆ ಮಾಡ್ಕೊಂಡು ಬರ್ತವೆ. ಇದು ಇಂಪಾರ್ಟೆಂಟ್. ಎನ್ಶ್ಯೂರ್ಸ್ ಕನ್ಸಿಸ್ಟೆನ್ಸಿ. ಒಂದು ತಾರ್ಕಿಕ ರೀತಿಯಲ್ಲಿ ಏಕರೂಪತೆಯನ್ನು ಇದು ಕ್ರಿಯೇಟ್ ಮಾಡ್ತದೆ. ಅಂದರೆ ಜಜ್ಮೆಂಟ್ಗಳು ಬೇರೆ ಬೇರೆ ಥರ ಅಲ್ಲ, ಫ್ಯಾಕ್ಟ್ಸ್ಗಳು ಒಂದೇ ಸಮನಾಗಿದ್ದರೆ, ಒಂದೇ ಥರದ ಫ್ಯಾಕ್ಟ್ಸ್ ಹೇಳಿದರೆ ಒಂದೇ ಥರದ ಡಿಸಿಷನ್ಗೆ ಇದು ಅವಕಾಶ ಮಾಡಿಕೊಡ್ತದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಅಡ್ವಾಂಟೇಜ್ ಏನು? ಪ್ರೆಸಿಡೆಂಟಿನ ಅಡ್ವಾಂಟೇಜ್ನ ಯಾವುವು ಇಲ್ಲೇ ಇದ್ದಾವೆ ಅಷ್ಟೇ. Rule of law. Rule of law ಅಂದರೆ ಒಮ್ಮೆ ಒಂದು ಪ್ರೆಸಿಡೆಂಟ್ ಕ್ರಿಯೇಟ್ ಆಯ್ತು ಸುಪ್ರೀಂ ಕೋರ್ಟ್ ಅಂತ ಅಂದರೆ, it becomes rule of law. Ensures uniformity, reduces arbitrariness. This is very important. ನೋಡಿ, ಇದೇನಾಗುತ್ತಂದರೆ ಈ ಮನಬಂದಂತೆ ವ್ಯವಹರಿಸುವುದನ್ನು ತಪ್ಪಿಸುತ್ತೆ. ಒಂದು ಪ್ರಕರಣ ಏನಿದೆ ಅದನ್ನು ಅದಕ್ಕೆ ಸಂಬಂಧಪಟ್ಟಂಥ high court judgment, supreme court judgment ಇದ್ದರೆ ಲೋಯರ್ ಕೋರ್ಟ್ಗಳು ಅದನ್ನೇ ಫಾಲೋ ಮಾಡಬೇಕು. ಅಥವಾ ಹೈಕೋರ್ಟ್ನ ಮುಂದೆ ಆ ಕೇಸ್ ಇತ್ತು ಅಂದರೆ ಸುಪ್ರೀಂ ಕೋರ್ಟ್ಗೆ ಸಂಬಂಧಪಟ್ಟಂಥ ಜಜ್ಮೆಂಟು ಅದಕ್ಕೆ ಹೋಲಿಕೆ ಆಗೋಂಗಿತ್ತು ಅಂದರೆ, ಅದೇ ಫ್ಯಾಕ್ಟ್ಗಳಿಗೆ ಸಮ ಇತ್ತು ಅಂದರೆ ಅದನ್ನೇ ಅವರು ಪಾಲನೆ ಮಾಡಬೇಕಾದ್ರೆ. He cannot give anything other than that. ಅದನ್ನು ಕೊಡಬೇಕು ಅಂದರೆ ಬಹಳಷ್ಟು ವಿಷಯ ಇರಬೇಕು. The judgment, he has to prove that it is per incuriam.
ಇದನ್ನು ಪ್ರೂವ್ ಮಾಡಬೇಕಾಗತ್ತೆ, ಪರ್ ಇನ್ಕ್ಯೂರಿಯಂ ಅಂತ ಹೇಳಿ ಪ್ರೂವ್ ಮಾಡಬೇಕು. Then only he can give judgment away from ratio decidendi ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. Then what is obiter dictum? ನೋಡಿ the difference. Actually ಈ ವಿಡಿಯೋ ಮಾಡೋ ಉದ್ದೇಶ ನನ್ನದೇನು ಅಂದರೆ ಆಬಿಟರ್ ಡಿಕ್ಟಮ್ಮು ಮತ್ತು ರೇಷಿಯೋ ಡಿಸಿಡೆಂಡಿ ಮಧ್ಯದ ವ್ಯತ್ಯಾಸವನ್ನು ತಿಳ್ಕೊಳ್ಳಿಕ್ಕೆ. Obiter dictum means things said by the way or something remarked in passing. ನಾ ಹೇಳಿದ್ನಲ್ಲ, ಪಾಸಿಂಗ್ ರಿಮಾರ್ಕ್ಸ್ ಅಂತಾರೆ ಇದಕ್ಕೆ. ಏನಂತಾರೆ? Passing remark. Kesavananda Bharati judgment ತೊಗೊಂಡ್ರೆ 700 ಪೇಜ್ ಇದೆ. ಶಬರಿಮಲೆ ಜಜ್ಮೆಂಟ್ ತೊಗೊಂಡ್ರೆ 400 ಪೇಜ್ ಇದೆ. ಇಡೀ 400 ಪೇಜು ಅದು ರೇಷಿಯೋ ಡಿಸಿಡೆಂಡಿ ಆಗಲ್ಲ. ಅಥವಾ ಕೇಶವಾನಂದ ಭಾರತಿಯ 700 ಪೇಜು ರೇಷಿಯೋ ಡಿಸಿಡೆಂಡಿ ಆಗಲ್ಲ, ರೈಟ್? ಅದರಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ಜಡ್ಜು ತನ್ನ ಜಜ್ಮೆಂಟನ್ನು ಬರೀಬೇಕಾದ್ರೆ he will be going on giving so many reasons, so many situations he will create, and in that he may be telling so many things which are passing remarks, and these passing remarks are called obiter dictum. These are called obiter dictum. In other words, obiter dictum need not be a principle of law. It need not be, it cannot be ratio decidendi, right? In judicial language, it refers to observations. It refers to observations, opinions, remarks made by judge, but not essential for the decision. They cannot be linked for the decision. They can be related to the decision, but the remarks itself cannot become a judgment ಅನ್ನೋದನ್ನು ನಾವು ತಿಳ್ಕೋಬೇಕು. Unlike ratio decidendi, ratio decidendi is binding, but obiter dicta is not binding. It is only persuasive. ಈ ವಿಷಯ ಹೀಗಿದೆ ಹೀಗಿದೆ, ಇದನ್ನು ಈ ಕೋರ್ಟ್ ಗಮನಿಸಬೇಕು ಅಂತ ಹೇಳ್ಬೋದೇ ಹೊರತು ನಾವು ಅದನ್ನೇ ಪಾಲಿಸಬೇಕು ಅಂತ ಹೇಳೋಕ್ಕಾಗಲ್ಲ. ನಿಜಾರ್ಥ. ಮಾರ್ಗ ಮಧ್ಯದಲ್ಲಿ ಹೇಳಿದ ಮಾತುಗಳು ನ್ಯಾಯಾಂಗದಲ್ಲಿ ಇದು ನ್ಯಾಯಾಧೀಶರು ತೀರ್ಪಿಗೆ ಅವಶ್ಯಕವಲ್ಲದ ಅಭಿಪ್ರಾಯಗಳು ಮತ್ತು ಟಿಪ್ಪಣಿಗಳು. ಅವಶ್ಯಕವಲ್ಲದ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ತುಂಬ ದೂರದಿಂದ ಸಂಬಂಧ ಹೊಂದಿದಂತಹ ಕೆಲವೊಂದು ಸಲ ಅವಶ್ಯಕ ಇಲ್ಲದನ್ನು ಬರಿಬೋದು. ರೇಷಿಯೋ ಡೆಸಿಡೆಂಡಿಯಂತೆ ಬಾಧ್ಯವಲ್ಲ, ಆದರೆ ಪ್ರೇರಣಾದಾಯಕ ಸ್ವರೂಪದಲ್ಲಿರುತ್ತವೆ. ಸೊ ನಾವು ರೇಷಿಯೋ ಡೆಸಿಡೆಂಡಿನ ಇಡೀ ಜಜ್ಮೆಂಟಿನ ಕೆಲವು ಕೆಲವು ಭಾಗಗಳಿಗೆ ನಾವೇನು ಮಾಡ್ತೀವಿ, ಪಾಸಿಂಗ್ ರಿಮಾರ್ಕ್ ಅಂತೀವಿ, ಅವು ರೇಷಿಯೋ ಡೆಸಿಡೆಂಡಿ. ಆದರೆ ಇಂಟರ್ಪ್ರಿಟೇಷನ್ ಟೈಮಲ್ಲಿ ಏನು ಹೇಳ್ತೀವಿ ಅಂದ್ರೆ, ನಾವು ಇನ್ನೊಂದು ಹೈಕೋರ್ಟಿನ ಜಜ್ಮೆಂಟು ನಮ್ಮ ಹೈಕೋರ್ಟ್ಗೆ it is a obiter dicta, it is a obiter dicta, it is not ratio decidendi ಅಂತ ಹೇಳ್ತೀವಿ. ರೇಷಿಯೋ ಡೆಸಿಡೆಂಡಿ ಅಂದರೆ the principle evolved in the case.
That is binding. Obiter dicta, so many things are said in the judgment. So many passing remarks are made in the judgment. They are only passing remarks. They are only obiter dictum. ಅವನ್ನ ನಾವು ಹೇಳೋಕ್ಕಾಗಲ್ಲ, ಏನಂತ ಇವನ್ ಪಾಲಿಸಲೇಬೇಕು ಅಂತ ಹೇಳೋಕ್ಕಾಗಲ್ಲ. ನೀವು ಹೇಳ್ಬೋದು ಇನ್ನೊಂದು ಹೈಕೋರ್ಟಿನ ಜಜ್ಮೆಂಟ್ ಹೀಗಿದೆ ಸರ್ ಅಂತ ಹೇಳಿ ಗಮನಕ್ಕೆ ತರ್ಬೋದು. But this High Court is not binding on that. Whereas if it is the judgment of the Supreme Court and there is a principle evolved, that ratio decidendi is bound to be followed by the High Court. Similarly, in the lower court, you cannot bring some other state's High Court. You can bring the case of same High Court as a ratio decidendi. But you can bring the judgment of some other High Court in our state as a obiter dictum. It is treated as a obiter dictum ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. So nature of obiter dictum, it is not binding, first thing. May be cited as persuasive. ನಾವು ಕೋರ್ಟಿನ ಗಮನಕ್ಕೆ ತರ್ಬೋದು, ನೋಡಿ ಸರ್ ಹಿಂಗೂ ಇದೆ ವಿಚಾರ ಅಂತ. Sometimes obiter dicta of higher courts, Supreme Court carry great weight. ಆ ರೀತಿ ಅಬ್ಸರ್ವ್ ಮಾಡಿದಂತಹ ಕೆಲವೊಂದು ಪ್ರಕರಣಗಳು ಅವು ಬಹಳಷ್ಟು ವೇಟನ್ನು ಕಾಯ್ಕೊಳ್ತವೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. See, especially it happened in Sajjan Singh. One of the judges, I think Mudholkar, he talked about that. ಜಜ್ಮೆಂಟನ್ನು actually ಸರ್ಕಾರದ ಪರವಾಗಿ ಕೊಟ್ಟರವರು. They said ninth schedule is okay, you can do land reforms, so fundamental rights no problem, even if it is violated no problem, to achieve greater good smaller bad can be done ಅಂತ. That is utility theory. ಆ ರೀತಿ ಹೇಳಿದರು. ಹೇಳುವಾಗ he made one remark. What was the remark? ಒಂದು ವೇಳೆ ನೀವು ಸಂವಿಧಾನವನ್ನು ಬದಲಾಯಿಸ್ತೀನಿ ಬದಲಾಯಿಸ್ತೀನಿ ಅಂತ ಹೇಳಿ ಏನೆಲ್ಲ ಬದಲಾಯಿಸುವಂತ ಹೋದರೆ ಎಲ್ಲಿಗೆ ಒಂದು ಲಿಮಿಟ್ ಇರಬೇಕಲ್ಲ ಇದಕ್ಕೆ. There must be some limit. ಅಂದ್ರೆ ನಮ್ಮ ಸಂವಿಧಾನದ ಅದರ ಮೂಲ ಏನು ತಿರುಳು ಇದೆಯಲ್ಲ, ಆ ತಿರುಳು ಉಳಿಬೇಕಲ್ವಾ ಅನ್ನೋ ಡೌಟನ್ನು ಕ್ರಿಯೇಟ್ ಮಾಡಿದರು ಮುಧೋಳ್ಕರ್ ಇನ್ ಸಜ್ಜನ್ ಸಿಂಗ್. ಅದನ್ನು ಹಿಡ್ಕೊಂಡು ಅದೇ ಜಜ್ಮೆಂಟನ್ನು ಗೋಲಕ್ನಾಥ್ ವಿರುದ್ಧ ಜಜ್ಮೆಂಟ್ ಬಂದ ನಂತರ ಕೇಶವಾನಂದ ಭಾರತಿಯಲ್ಲಿ ಆ ವಿಷಯವನ್ನು ಪುನಃ ಎತ್ಕೊಳ್ಳಾಯಿತು. ಅಂಥ ಪಾಸಿಂಗ್ ರಿಮಾರ್ಕ್ಗಳು ಯೂಸ್ ಆಗ್ತವೆ ಅನ್ನೋದಕ್ಕೆ ಸಜ್ಜನ್ ಸಿಂಗ್ ಕೇಸ್ನಲ್ಲಿ ಮುಧೋಳ್ಕರ್ ಅವರು ಹೇಳಿದಂತಹ ಫಜಲ್ ಅಲಿ ಮತ್ತು ಮುಧೋಳ್ಕರ್ ಅವರು ಕೆಲವು ವಿಚಾರಗಳನ್ನ ಹೇಳ್ತಾರೆ ಅಲ್ಲಿ, ಅವು ನಮಗೆ ಯೂಸ್ ಆಗ್ತವೆ. ಅವಕ್ಕೆ ಪಾಸಿಂಗ್ ರಿಮಾರ್ಕು ಯೂಸ್ ಆಗ್ತವೆ. ಅಂದರೆ ಯೂಸ್ಲೆಸ್ ಅಂತ ಏನು ಹೇಳೋಕ್ಕಾಗಲ್ಲ, ಭವಿಷ್ಯದ ಪ್ರಕರಣಗಳಿಗೆ ಬಾಧ್ಯವಲ್ಲ. ಪ್ರೇರಣಾದಾಯಕ ಪ್ರಾಮಾಣಿಕತೆಯಾಗಿ ಬಳಸಬಹುದು. ಕೆಲವೊಮ್ಮೆ ಉನ್ನತ ನ್ಯಾಯಾಲಯಗಳು ಸುಪ್ರೀಂ ಕೋರ್ಟ್ ಆಬಿಟರ್ ಹೇಳಿಕೆಗಳಿಗೆ ಹೆಚ್ಚಿನ ಮಹತ್ವ ಬರುತ್ತದೆ, ಸುಪ್ರೀಂ ಕೋರ್ಟ್ನ ಆಬಿಟರ್ ಡಿಕ್ಟಾಗಳಿಗೆ ಮಹತ್ವ ಬರುತ್ತದೆ. See, importance of obiter dictum ನೋಡಿ, ಇದೇನಾಗುತ್ತೆ ಅಂತಂದರೆ ಜಡ್ಜು ಒಂದು ತೀರ್ಪಿಗೆ ಬರಬೇಕಾದ್ರೆ ಯಾವ ರೀತಿ ಲಾಜಿಕಲಿ ಅವನು ಬಂದ ಅನ್ನೋದು ಗೊತ್ತಾಗ್ತದೆ. All passing remarks tell his logical reasoning.
Helps in understanding judges' reasoning, provides guidance for future cases where similar issues may arise. ಇಡೀ ಜಜ್ಮೆಂಟನ್ನು ಓದಿದಾಗ ಅಂಥದ್ದೇ ಇನ್ನೊಂದು ಜಜ್ಮೆಂಟಲ್ಲಿ ಇದು ಕೂಡ ಹೆಲ್ಪ್ ಆಗುತ್ತೆ. Can sometimes lead to development of new legal principles. ನಾ ಹೇಳಿದ್ನಲ್ವಾ, ಸಜ್ಜನ್ ಸಿಂಗ್ ಟು ಕೇಶವಾನಂದ. ಸಜ್ಜನ್ ಸಿಂಗಲ್ಲಿ ವಿಷಯವನ್ನು ಜಸ್ಟ್ ಅದನ್ನು ಡೌಟ್ ಕ್ರಿಯೇಟ್ ಮಾಡಿದರು. Same doubt was confirmed in Kesavananda. ಅಲ್ಲಿ ಒಂದು ಮೂಲ ಸಂವಿಧಾನದ ಮೂಲ ತಿರುಳನ್ನು ನೀವು ಬದಲಾವಣೆ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ, ಅದು ಸರಿ ಹೋಗೋದಿಲ್ಲ. ನಾನು ನನ್ನನ್ನು ಬದಲಾವಣೆ ಮಾಡು ಅಂಥೇಳಿ ಆಥರೈಸೇಷನ್ ಮಾಡಿದ್ದೀನಿ ಅಂತಂದರೆ ನನ್ನೇ ಸಾಯಿಸ್ಬಿಡೋದಲ್ಲ. ನನಗೆ ನೀವು ಡ್ರೆಸ್ ಹಾಕಬೇಕು, ಆಮೇಲೆ ಸ್ಮಾರ್ಟ್ ಮಾಡಬೇಕು, that is okay. See, Article 368 is that. ಅನುಚ್ಛೇದ 368 ಏನಕ್ಕಿರೋದು? ಇರೋ ಸಂವಿಧಾನವನ್ನು ಇನ್ನೂ ಹೆಚ್ಚು ಉತ್ತಮಗೊಳಿಸುವುದಕ್ಕೆ ಹೊರತು ಇಡೀ ಸಂವಿಧಾನವನ್ನು ನಾಶಪಡಿಸುವುದಕ್ಕಲ್ಲ ಅನ್ನೋ ವಿಚಾರವನ್ನು ಜಸ್ಟಿಸ್ ಮುಧೋಳ್ಕರ್ ಅವರು ಸಜ್ಜನ್ ಸಿಂಗಲ್ಲಿ ಹೇಳಿದ್ದು ನಮಗೆ ಮುಂದೆ ಯೂಸ್ ಆಯಿತು ಕೇಶವಾನಂದ ಭಾರತಿಯಲ್ಲಿ. Acts as a supplementary explanation to ratio decidendi. So ultimately ratio ಡೆಸಿಡೆಂಡಿಗೆ ಬರಬೇಕಾದ್ರೆ ಎಲ್ಲ ಆಬಿಟರ್ ಡಿಕ್ಟಾಗಳು ಸೇರಿಕೊಂಡು ಆ ನಿರ್ಧಾರಕ್ಕೆ ಬರ್ತವೆ. They will come to the concept of ratio decidendi. All what is written, 700 pages in Keshavananda, 400 pages in Sabarimala judgment, all so many things are there in that. They are all passing remarks. Rohinton Nariman has studied lot of the religious things, Christian, this one, Muslim this one, how they treat, all these things. So all those things are there. It is there in Joseph Shine also. It's not Joseph Shine, Navtej Singh Johar. A research, Navtej Singh Johar judgment is like a research paper. Everyone has to read Navtej Singh Johar judgment. It is on IPC 377. ಓದ್ಬೇಕು, ಎಲ್ಲರೂ ಓದಬೇಕು. So it is the thesis paper. Rohinton Nariman, then our outgoing CJI, Doctor Chandrachud, wonderful judgments they have written. So many remarks are there. They are all obiter dictas, but they are all educative for the future generation. ನ್ಯಾಯಾಧೀಶನ ತಾರ್ಕಿಕತೆಯನ್ನು ಅರ್ಥ ಮಾಡಿಕೊಳ್ಳೋದು ಸಹಕಾರವಾಗುತ್ತದೆ. ಭವಿಷ್ಯದ ಪ್ರಕರಣಗಳಿಗೆ ಮಾರ್ಗದರ್ಶನ ನೀಡಬಹುದು. ಹೊಸ ಕಾನೂನು ತತ್ವಗಳ ಅಭಿವೃದ್ಧಿಗೆ ಕಾರಣವಾಗಬಹುದು. ರೇಷಿಯೋ ಡೆಸಿಡೆಂಡಿಗೆ ಪೂರಕ ವಿವರಣೆಯಾಗಿ ಆಬಿಟರ್ ಡಿಕ್ಟಾ ಇರ್ತದೆ. Obiter dicta is vitamin D for ratio decidendi. We can say that it is a supporting thing, right? So difference between ratio decidendi and obiter dicta. Ratio decidendi, binding rule of law.
Obiter dictum not binding, only persuasive. Ratio forms precedent, obiter only guides. ನೋಡಿ, ratio forms precedent, obiter only guides. It is only guiding force. Obiter dicta is only a guiding force, not strictly to be followed. Ratio decidendi is to be compulsorily followed by courts. Not only that, see, a 7-member bench, a 13-member bench, a 5-member bench of Supreme Court, ಇವೆಲ್ಲ ಕಾನ್ಸ್ಟಿಟ್ಯೂಷನ್ ಬೆಂಚಸ್ ಸುಪ್ರೀಂ ಕೋರ್ಟಿನ. ಈ ಬೆಂಚ್ಗಳಲ್ಲಿ ಯಾವುದೇ ಜಜ್ಮೆಂಟನ್ನು ಈಗ ನಾವು ಬೇಸಿಕ್ ಸ್ಟ್ರಕ್ಚರ್ ಥಿಯರಿನ ಚೇಂಜ್ ಮಾಡಬೇಕು ಅಂತಂದರೆ 13 ಅಲ್ಲ 15 ಜನರ ಬೆಂಚ್ ಕುತ್ಕೊಂಡು ತೀರ್ಮಾನ ಮಾಡಬೇಕು. So the 13-member bench theory of basic structure is not only binding on High Court, it is binding on all other benches of the Supreme Court who are up to 9 members. Even 9-member bench ಕೂಡ what is ratio decidendi? Basic structure is ratio decidendi. ನೆನ್ಪಿಟ್ಕೊಳ್ಳಿ, this is the concept. See, some cases I have just mentioned here. Again, it becomes at the cost of repetition I am explaining it. Donaghmore case, ratio. Manufacturer owes duty to cure ultimate consumer. Discuss ಮಾಡಿದ್ದೀನಿ ಹಿಂದಿನ ಇದರಲ್ಲಿ. Establish law of negligence. So the ratio decidendi what we got is law of negligence. Keshavananda Bharati, we have got the principle ratio decidendi is basic structure. State of Orissa versus Sudhanshu Sekhar Mishra, Supreme Court clarified that obiter dicta is not binding. ಯಾರೋ ಜಡ್ಜ್ಗಳು ಪ್ರೆಸ್ ಮಾಡ್ತಿರ್ಬೇಕು, ಆಬಿಟರ್ ಡಿಕ್ಟಾ ಇದೆ ನೀವು ಫಾಲೋ ಮಾಡಿ ಅಂತೇಳಿ. Court declare no, obiter dicta is not binding, only ratio decidendi is binding ಅನ್ನೋದನ್ನು ಎಕ್ಸ್ಪ್ರೆಸ್ಲಿ ಈ ಪ್ರಕರಣದಲ್ಲಿ ಹೇಳಲಾಯಿತು ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಸೊ ಇದರದ್ದೇ ಕನ್ನಡ ವರ್ಷನ್ ಇದೆ, ಅದೇನಷ್ಟು ನೀವು ಕನ್ನಡದಲ್ಲಿ ಬರೋರು ಈಗ just note it. Then obiter ಡಿಕ್ಟಮ್ನ analysis ನೋಡಿ. ಸ್ಟೇಟ್ ಆಫ್ ಒರಿಸ್ಸಾ ಸುಧಾಂಶು, ಅದೇ ಆಬಿಟರ್ ಡಿಕ್ಟಾ ಎಕ್ಸ್ಪ್ಲನೇಷನ್ ಮಾಡಿದ್ದು. ಸೆವರಲ್ ಹೇಳಿದ್ದು ನಾನು, ಇದು repetition again. Several judges express several views in Keshavananda. ಆದರೆ ಬೇಸಿಕ್ ಸ್ಟ್ರಕ್ಚರ್ ಇದೆಯಲ್ಲ ಅದು ಮಾತ್ರ ರೇಷಿಯೋ ಡಿಸಿಡೆಂಡಿ ಹೊರತು ಉಳಿದ ಎಲ್ಲ ಅಭಿಪ್ರಾಯಗಳು ಆಬಿಟರ್ ಡಿಕ್ಟಾ. ಓಕೆ, ಡೊನಾಗ್ಮೋರ್ ಕೇಸಲ್ಲಿ Lord Atkin's neighbour principle was partly considered as obiter, but later it become binding principle. ನೋಡಿ, ಅವರು ಆ ಶಬ್ದವನ್ನು ಅವತ್ತು ಯೂಸ್ ಮಾಡಿದಾಗ everybody felt it was a obiter dicta. But at a later date, after the development of the tort law and contract law, the Donaghmore judgment, Stevenson judgment has become a obiter. Earlier it was considered as a Only, sorry, become ratio decidendi, not obiter. Yes, with this we can conclude. Ratio decidendi is the core principle of a judicial decision and a foundation of a precedent. It ensures that law develops logically, consistently. However, courts must carefully identify and apply ratio to maintain balance between stability and flexibility. Obiter dictum, though not binding, plays an important role in shaping the law. It supplements ratio decidendi, gives broader guidance, and sometimes evolves binding principle for future. ನೋಡಿ, ರೇಷಿಯೋ ಡೆಸಿಡೆಂಡಿಯನ್ನು ನಾವು ಕಂಪಲ್ಸರಿಯಾಗಿ ಫಾಲೋ ಮಾಡಬೇಕು. ನ್ಯಾಯಾಂಗ ತೀರ್ಪಿನ ಮುಖ್ಯ ತತ್ವ ಮತ್ತು ನಿದರ್ಶನದ ಆಧಾರ. ಇದು ಕಾನೂನು ನಿರಂತರವಾಗಿ ಮತ್ತು ತಾರ್ಕಿಕವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಆದರೆ ನ್ಯಾಯಾಲಯಗಳು ಇದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಬೇಕು. ಆಬಿಟರ್ ಡಿಕ್ಟಮ್ ಬಾಧ್ಯವಲ್ಲದಿದ್ದರೂ, not binding, ಬಾಧ್ಯವಲ್ಲದಿದ್ದರೂ ಕಾನೂನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದು ರೇಷಿಯೋ ಡೆಸಿಡೆಂಡಿಗೆ ಪೂರಕವಾಗಿ ಕೆಲಸ ಮಾಡುತ್ತದೆ, ವಿಶಾಲ ಮಾರ್ಗದರ್ಶನವನ್ನು ನೀಡುತ್ತದೆ. ಕೆಲವೊಮ್ಮೆ ಭವಿಷ್ಯದಲ್ಲಿ ಅದು ರೇಷಿಯೋ ಡೆಸಿಡೆಂಡಿ ಆಗಬಹುದು, ಭವಿಷ್ಯದಲ್ಲಿ ರೇಷಿಯೋ ಡೆಸಿಡೆಂಡಿ ಆಗಬಹುದು ಅನ್ನೋದನ್ನು ನಾವು ನೋಡ್ತೀವಿ. This is all about the difference between ratio decidendi and obiter dicta. Then I have also told stare decisis. ಇದನ್ನು ನಾನು ನಿಮಗೆ ಪ್ರೆಸಿಡೆಂಟಲ್ಲೇ ಕ್ಲಿಯರ್ ಮಾಡಿದ್ದೀನಿ. So with this now I have completed the sources of law in the concept of precedent. Precedent ಅಂದ್ರೇನು ಅಥವಾ ಪೂರ್ವ ನಿದರ್ಶನ ಅಂದ್ರೇನು ಅನ್ನೋದನ್ನು ಪೂರ್ಣ ಪ್ರಮಾಣದಲ್ಲಿ ಕ್ಲಿಯರ್ ಮಾಡಿದ್ದೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ I will bring the third source of law, legislation. So source of law legislation ನಾನು ಕಂಪ್ಲೀಟ್ ಮಾಡಿದರೆ ನಿಮ್ಮ ಸಿಲೆಬಸ್ಸಿನ ಈ ಕಾನ್ಸೆಪ್ಟು ಕಂಪ್ಲೀಟ್ ಆಗ್ತದೆ. ಅದರ ನಂತರ ಕಂಪ್ಯಾರಿಟಿವ್ ಥಿಯರಿನ ಕ್ವಶನ್ ಪೇಪರ್ನ ಅನಲೈಸಿಸ್ ಮಾಡಿಬಿಟ್ಟು ಕಂಪ್ಯಾರಿಟಿವ್ ಥಿಯರಿನ ನಾನು ನಿಮ್ಮ ಮುಂದೆ ತರ್ತೀನಿ. ಇದು ಕೂಡ 10 ಮಾರ್ಕ್ಸಿಗೆ ಬಂದಂತಹ ಪ್ರಶ್ನೆ. ಪ್ರೆಸಿಡೆಂಟನ್ನು ಕೂಡ 10 ಮಾರ್ಕ್ಸಿಗೆ ಕೇಳಿದಂತಹ ನಿದರ್ಶನಗಳಿದ್ದಾವೆ ಅಂತ ಹೇಳ್ತಾ, ಇದ್ರ ಜೊತೆಗೆ ರೇಷಿಯೋ ಡೆಸಿಡೆಂಡಿ, ಆಬಿಟರ್ ಡಿಕ್ಟಾ ಮತ್ತು ಸ್ಟೇರ್ ಡಿಸಿಸಿಸ್ ಇದರ ಮೇಲೆ ಶಾರ್ಟ್ ನೋಟ್ಗಳನ್ನು ಕೇಳುವಂತಹ ಸಾಧ್ಯತೆ ಇದೆ. ಬೈ ಆ್ಯಂಡ್ ಲಾರ್ಜ್ ಎಲ್ಲನೂ ನಾವು ಈ ಕವರ್ ಮಾಡಿದ್ದೀವಿ ಎರಡು ವಿಡಿಯೋದಲ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಗಿಸುವ ಪೂರ್ವದಲ್ಲಿ ನಿಮಗೆ ಹೇಳೋದಿಷ್ಟೇ, ಈ ನನ್ನ ಕನ್ನಡ ಮಾಧ್ಯಮದ ವಿಡಿಯೋಗಳನ್ನು ನಾನು ಬಹುತೇಕ ಈ ತಿಂಗಳಲ್ಲಿ, ಅಂದರೆ ಸೆಪ್ಟೆಂಬರ್ ತಿಂಗಳ ಒಳಗಡೆ ನಾನು ಜ್ಯೂರಿಸ್ಪ್ರುಡೆನ್ಸ್ನ ಎಲ್ಲ ಕ್ಲಾಸ್ಗಳನ್ನು ಮುಗಿಸ್ತೇನೆ, ಮುಗಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ, ಈ ಹೊಸ ವಿದ್ಯಾರ್ಥಿಗಳಿಗೆ, ಅಂದರೆ ಕಾನೂನು ಈ ವರ್ಷ ಏನು ತರಗತಿಗೆ ಜಾಯ್ನ್ ಆಗ್ತಾರೆ ಅವರೆಲ್ಲರಿಗೂ ಈ SBN Kannada Law Classes ಉದ್ದೇಶವನ್ನು ತಿಳಿಸಿ ಅವರೆಲ್ಲರೂ ಸದಸ್ಯತ್ವವನ್ನು ಪಡೆಯುವಲ್ಲಿ, ಅಂದರೆ ಈ ಕನ್ನಡ ಮಾಧ್ಯಮದಲ್ಲಿ ಓದುವಂತಹ ಇಡೀ ಕರ್ನಾಟಕ ರಾಜ್ಯದ ಮಕ್ಕಳೇನಿದ್ದಾರೆ ಅವರು ಜಾಣರಿರ್ತಾರೆ, ಆದರೆ ಇಂಗ್ಲೀಷ್ ಅವ್ರಿಗೆ ಕಬ್ಬಿಣ ಕಡಲೆ ಆಗ್ತದೆ. ಅದಾಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಬೈಲಿಂಗ್ವಲ್ ಪಾಠವನ್ನು ಮಾಡ್ತಾ ಇದ್ದೀನಿ. ಇಂಗ್ಲೀಷ್ನಲ್ಲಿರುವಂತಹ ವಿಷಯವನ್ನು ಕನ್ನಡದಲ್ಲಿ ತರ್ಜುಮೆ ಮಾಡಿ ನಾನು ಹೇಳ್ತಾ ಇದ್ದೇನೆ. ಇದು ನಿಮಗೆ ನಿಮ್ಮ ಪರೀಕ್ಷೆಗಳಲ್ಲಿ ನಿಮ್ಮ ವಿಷಯಗಳನ್ನ ಕ್ಲಿಯರ್ ಮಾಡುವಲ್ಲಿ ಸಹಾಯ ಮಾಡುತ್ತದೆ ಅಂತಕ್ಕಂಥ ಒಂದು ವಿಶ್ವಾಸದಲ್ಲಿ ನಾ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕಿರುವುದನ್ನು ಅನೇಕ ವಿದ್ಯಾರ್ಥಿಗಳು 6 ತಿಂಗಳ ಹಿಂದೆ ಈ ನಾನು ಕ್ಲಾಸನ್ನು ಪ್ರಾರಂಭ ಮಾಡಿದರೂ ಕೂಡ ಅನೇಕ ವಿದ್ಯಾರ್ಥಿಗಳು ನಾನು ಫೋನ್ ಮಾಡಿ ಕಮೆಂಟ್ಸ್ ಮುಖಾಂತರ ಹೇಳ್ತಾ ಇದ್ದಾರೆ. ನೀವು ಕೂಡ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು ಅಥವಾ ನನಗೆ ವಾಟ್ಸಪ್ ಮಾಡ್ಬೋದು. ನನ್ನ ನಂಬರ್ ಬಂದು my number is 9448010565. ಈ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರನೂ ನನ್ನನ್ನು ಕಮ್ಯುನಿಕೇಟ್ ಮಾಡ್ಬೋದು ಅಂತ ಹೇಳ್ತಾ, ಮತ್ತು ನಿಮ್ಮ ಎಲ್ಲ ಡೌಟ್ಗಳ ಬಗ್ಗೆಯೂ ಏನಾದರೂ ಇದ್ದರೆ ಹೇಳಿ, ನನಗೆ ಸಮಯ ಸಿಕ್ಕರೆ ಆ ಡೌಟ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಮಾಡ್ತೀನಿ. ಯಾರೋ ಕೇಳಿದ್ದಾರೆ, somebody want Maneka Gandhi versus Union of India ಪ್ರಕರಣ, ಅದನ್ನು ಆ ವಿಡಿಯೋನ ಶೀಘ್ರದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮ್ಮೆಲ್ಲರ ಬೆಂಬಲಕ್ಕೆ ಇನ್ನೊಮ್ಮೆ ವಂದಿಸುತ್ತಾ I will conclude this video. Thank you. ನಮಸ್ಕಾರ.